ಹಾಗೆ ಉದ್ದದ ಬಳ್ಳಿ ಹಾಕಿದ್ದಾರೆ ಅವಳಿಗೆ ಸಹ. ಓಡಿದ್ಲು ಕೂರ ಮತ್ತೆ ಟಿಂಕಿಯೊಟ್ಟಿಗೆ ಓಡ್ತಿದ್ದಾಳೆ ಅಂದರೆ ಓಡ್ತಿದ್ದಾಳೆ ಅವಳು. ಬೆಳೀತದೆ ಇದು ಉಂಟಲ್ಲ, 10 ಗಂಟೆ ಮೇಲೆ ಅರಳುದು, ಹಾಗಾಗಿ ಇದಕ್ಕೆ 10 ಗಂಟೆ ಗುಲಾಬಿ ಕೂಡ ಹೇಳ್ತಾರೆ. ಈ ಪ್ರಕೃತಿಯಲ್ಲಿ ಎಂತೆಂತೆಲ್ಲ ವಿಚಿತ್ರ ಇರ್ತದಲ್ಲ, ಚಿಕ್ಕದು ಮಾತ್ರ. ರಿಂಗಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನನ್ನ ವ್ಲಾಗನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಕಮೆಂಟಲ್ಲಿ ಕೇಳಿದ್ರಿ ಇದು ಪಿಂಕ್ ಕಲರ್ ಯಾವುದು ಹೂವು ಅಂತ. ಇದು ನೆಲಗುಲಾಬಿ ಅಂತ ಹೇಳೋದು ಇದಕ್ಕೆ. ಇದರದ್ದು ಒಂದು ಕಡ್ಡಿ ನೆಟ್ಟರೆ ಸಾಕು, ಗಿಡ ಆಗ್ತದೆ. ಇದಕ್ಕೆ ಗೊಬ್ಬರ ಸಗಣಿ ನೀರೆಲ್ಲ ಸಿಕ್ಕಿದರೆ ಹೀಗೆ ಅಗಾಲಾಗಿ ಬೆಳೀತದೆ. ಇದು ಉಂಟಲ್ಲ, 10 ಗಂಟೆ ಮೇಲೆ ಅರಳುದು, ಹಾಗಾಗಿ ಇದಕ್ಕೆ 10 ಗಂಟೆ ಗುಲಾಬಿ ಕೂಡ ಹೇಳ್ತಾರೆ. ಈಗಷ್ಟೇ 9:30 ಆಗಿದೆ, ಹಾಗಾಗಿ ಅರಳ್ತಾ ಉಂಟಷ್ಟೇ. ಇನ್ನು ಇದು ಮಧ್ಯಾಹ್ನ ತನಕ ಅಷ್ಟೇ ಅರಳಿರುವುದು, ಸಂಜೆಗೆ ಹೋಗುವಾಗ ಈ ಥರ ಮುದುಡಿ ಕೂಡ ಆಗ್ತದೆ. ಇದರಲ್ಲಿ ನ್ಯಾಚುರಲ್ ಕಲರ್ ಕೂಡ ಬರ್ತದೆ ನೋಡಿ ಈ ಥರ. ಇಲ್ಲಿ ಖಾಲಿ ಪ್ಲೇಸ್ ಇತ್ತು, ಹಾಗಾಗಿ ನಾನು ಇಲ್ಲೆಲ್ಲ ಅದನ್ನು ಹುತ್ತು ಹುತ್ತು ಹಾಕಿದ್ದೇನೆ. ಇದರದ್ದು ಮಳೆಗಾಲ ತನಕ ಮಾತ್ರ ಆಯಸ್ಸು, ಮತ್ತು ಮಳೆಗಾಲದಲ್ಲಿ ಎಲ್ಲ ಕೂಡ ಕೊಳ್ತು ಹೋಗ್ತದೆ. ಈಗಷ್ಟೇ ಚಂದ ಬೇಸಿಗೆಗಾಲದಲ್ಲಿ ನೋಡಲಿಕ್ಕೆ ಇದು. ನಿನ್ನೆ ಕೊಯ್ದದನ್ನು ನೋಡಿ ಅಪ್ಪ ಒಣಗಿಸ್ಲಿಕ್ಕೆ ಇಟ್ಟಿದ್ದಾರೆ. ಈ ಥರ ಒಣಗಿಸ್ಲಿಕ್ಕೆ ಹಾಕಬೇಕು. ಇದು ಒಣಗಿ ಕಟ ಕಟ ಆಗುವ ತನಕ ಒಣಗಿಸಿ ಅದರಲ್ಲಿರೋ ಬೀಜವನ್ನು ಸಪ್ರೇಟ್ ಮಾಡಿ ಪುಡಿ ಮಾಡಿ ಇಟ್ಕೊಳ್ಳೋದು. ಕೊಬ್ಬರಿ ಕೂಡ ಒಣಗಲಿಕ್ಕೆ ಇಟ್ಟಿದ್ದಾರೆ. ಇದು ಎಣ್ಣೆಗೆ ಕೊಡಲಿಕ್ಕೆ. ನಮ್ಮ ಮನೆಯಲ್ಲಿ ತೆಂಗಿನಕಾಯಿ ಸೇಲ್ ಮಾಡೋದಿಲ್ಲ, ನಾವು ಕೊಬ್ಬರಿ ಮಾಡಿ ಅದನ್ನು ಎಣ್ಣೆಗೆ ಮಿಲ್ಲಿಗೆ ಕೊಡೋದು. ದನಗಳನ್ನು ಕರ್ಕೊಂಡು ಹೋಗ್ತಿದ್ದೇವೆ. ಇವತ್ತು ಇವಳನ್ನು ಸಹ ಬಿಟ್ಟದ್ದು. ಇವಳು ಬಿಟ್ಟ ಖುಷಿಯಲ್ಲಿ ಕುಣಿತಿದ್ದಾಳೆ ಅಂದರೆ ಕುಣಿತಿದ್ದಾಳೆ. ಇವಳನ್ನು ಸಹ ಕರ್ಕೊಂಡು ಹೋಗುದಂತೆ ಅಮ್ಮನವರೊಟ್ಟಿಗೆ ಅಪ್ಪ ಹೇಳಿದ್ದು. ಹಾಗೆ ಉದ್ದದ ಬಳ್ಳಿ ಹಾಕಿದ್ದಾರೆ ಅವಳಿಗೆ ಸಹ. ಓಡಿದ್ಲು ಖುಷಿಯಲ್ಲಿ ಒಂದು ಓಡ್ತಾಳೆ ಅಂದರೆ ಹಿಡಿಲಿಕ್ಕಾಗುದಿಲ್ಲ. ಅವಳೊಟ್ಟಿಗೆ ಟಿಂಕಿ ಸಹ. ಅವ ನೋಡಿ ಎಲ್ಲಿದ್ದಾನೆ. ಎಲ್ಲಿ ಹೋಗುದು ಗೊತ್ತಿಲ್ಲ, ಅಂತೂ ಖುಷಿಯಲ್ಲಿ ಹೋಗುದು ಸೀದಾ.
ಕೂರ ಮತ್ತು ಟಿಂಕಿಯೊಟ್ಟಿಗೆ ಓಡ್ತಿದ್ದಾಳೆ ಅಂದರೆ ಓಡ್ತಿದ್ದಾಳೆ ಅವಳು ಅಲ್ಲಿ. ಈಗ ಗೊತ್ತಾಯ್ತು ಅಮ್ಮನವ್ರು ಬರಲಿಲ್ಲ, ಇನ್ನು ಬರಬೇಕಷ್ಟೇ ಅಂತೇಳಿ. ನಿನ್ನೆ ಅಲ್ಲಿ ಕಟ್ಟಿ ಹಾಕಿದ್ದಲ್ಲ, ಹಾಗೆ ಸ್ಮೆಲ್ ನೋಡ್ತಾ ಇದ್ದಾಳೆ. ಅಮ್ಮನನ್ನು ಇಲ್ಲಿ ಕಟ್ಟಿದ್ದುಂಟು, ಅವಳಲ್ಲಿದ್ದಾಳೆ. ಉದ್ದ ಬಳ್ಳಿ ಉಂಟು, ಇಷ್ಟು ಸ್ಪೇಸ್ ಕೂಡ ಉಂಟು. ಅವಳು ಬಂದ ಹಾಗೆ ಉಂಟಲ್ಲ, ಈ ಕಾಯಿ ತಿನ್ನಲಿಕ್ಕೆ ಸಹ ಸ್ಟಾರ್ಟ್ ಮಾಡಿದ್ದಾಳೆ ಅಂತ. ಅದು ಹೇಗೆ ಗೊತ್ತಾಯಿತು ಅವಳಿಗೆ ಟೇಸ್ಟ್ ಅಂತ ಗೊತ್ತಿಲ್ಲ, ಒಟ್ಟು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅಷ್ಟು ಕಾಯಿ ಇಲ್ಲ ಈ ಸ್ಪೇಸಲ್ಲಿ, ಹಾಗಾಗಿ ಮೇಲಿಂತ ಬಿಟ್ಟದುಂಟು. ಇದು ಕುಣಿ ಕುಣಿ, ಬೇಕಾದಷ್ಟು ಕುಣಿ. 3 ಗಂಟೆ ಆಯಿತು. ನನ್ನ ದನಗಳನ್ನು ಕರ್ಕೊಂಡು ಹೊರಟೆ. ಇಲ್ಲೆಲ್ಲ ಅದೇ ಹೆಬ್ಬಲಸಿದು ಬಿದ್ದಿದೆ. ಚಿಕ್ಕವಳನ್ನು ಅಪ್ಪ ಆಗಲೇ ಕರ್ಕೊಂಡು ಬಂದಿದ್ದಾರೆ ಗುಂಡಮ್ಮನನ್ನು ಮಧ್ಯಾಹ್ನವೇ. ಅವಳಲ್ಲಿ ಕೂತು ಅಪ್ಪ ಇವತ್ತು ಕಡಬಕ್ಕೆ ಹೋಗಿದ್ರು, ಬರುವಾಗ ಕರಿತಾ ಇದ್ದಾಳೆ, ಅದಕ್ಕೆ ಅಪ್ಪನೇ ಕರ್ಕೊಂಡು ಬಂದರು. ಓಡ್ಕೊಂಡು ಮನೆಗೆ ಬಂದಿದ್ದಾಳೆ ಸೀದಾ. ಹಾಗೆ ಈಗ ಇವರಿಬ್ಬರೇ ಇದ್ದಾರೆ, ಅವಳು ಮನೆಯಲ್ಲಿದ್ದಾಳೆ. ಇವರನ್ನೀಗ ನೀರಿಗೆ ಕರ್ಕೊಂಡು ಹೋಗಿ ಒಂದು ಕಡೆ ಕಟ್ಟಿ ಹಾಕಿ ನಾನು ಹೋಗ್ಬೇಕಷ್ಟೇ. ನೀರು ಕುಡ್ದಾಯಿತು. ಅಪ್ಪ ಅವರು ಹೆಬ್ಬಲಸು ತಿಂತಾರೆ ಅಂತೇಳಿ ಬಿಟ್ಟದ್ದು. ಅವರು ಆ ಕೆಂಪು ಕಾಯಿ ತಿನ್ನಲಿಕ್ಕೆ ನಿಂತು ಸುಮಾರು ಹೊತ್ತು ಮಾಡಿದರು. ಹಾಗೆ ಈಗ ಹುಲ್ಲಿರುವಲ್ಲಿ ಕಟ್ಟಿದ್ದೇನೆ. ನನಗೆ ಹುಲ್ಲಾದಮೇಲೆ ಬಂದು ಇವರನ್ನು ಕರ್ಕೊಂಡು ಹೋಗಬೇಕು. ಇದೊಂಥರ ಮೈದಾನದಾಗೆ ಚಿಕ್ಕ ಇರುವಾಗ ನಾವು ಪ್ರೈಮರಿ, ನಾನು ಅಂಗನವಾಡಿ ಪುಚ್ಚಕ್ಕ ಪ್ರೈಮರಿ ಇರುವಾಗೆಲ್ಲ ಇಲ್ಲಿ ಬಂದು ಆಟಾಡ್ತಿದ್ವಿ. ಮತ್ತು ಅದು ಮಣ್ಣಿದು ಇಟ್ಟಿಗೆ ಎಲ್ಲ ಇಲ್ಲಿ ಬೇಯಿಸ್ತಿದ್ರು. ಅದು ಬೆಂಕಿ ಹಾಕಿ ಎಲ್ಲ ಇಲ್ಲಿ ಸುಟ್ಟು ಆಮೇಲೆ ಅದನ್ನು ನಾವು ಬಾತ್ರೂಮಿಗೆಲ್ಲ ಕಟ್ಟಿದ್ದೆಲ್ಲ ಇತ್ತು ನಾವು ಚಿಕ್ಕ ಇರುವಾಗ. ಆದರೆ ಮಳೆಗಾಲದಲ್ಲಿ ಇಲ್ಲಿ ಒಳ್ಳೆ ನೀರು ನಿಲ್ತದೆ, ಕೆರೆ ಥರ. 3:30 ಆಯಿತು ಸಂಜೆ. ಇವಾಗ ನೋಡಿ ಇನ್ನೆಲ್ಲ ಗುಲಾಬಿ ಹೇಗಿರ್ತದೆ ಅಂತ. ಎಂತ ಇಲ್ಲ ಈಗ, ಎಲ್ಲ ಮುದುರಿ ಹೋಗಿರ್ತದೆ. ನಾಳೆದು ಮೊಗ್ಗು ಅರಳಲಿಕ್ಕೆ ಪ್ರಿಪೇರ್ ಆಗ್ತಾ ಇರ್ತದೆ ಇಷ್ಟೇ. ಹಾಗೆ ಅಂದರೆ ಮಧ್ಯಾಹ್ನ ತನಕ ಅಷ್ಟೇ ಇದು ಅರಳಿರೋದು. ಆದರೆ ಸಹ ನೋಡಲಿಕ್ಕೊಂದು ಚಂದ ಅಲ್ಲ. ಇದರಲ್ಲೊಂದು ಕಲರ್ ಸೂಪರಾಗಿ ಹಿಡಿತದೆ ಮಾತ್ರ. ಇದು ನೋಡಿ ಕೆತ್ತೆ ಹುಳಿ, ಉಂಡೆ ಹುಳಿ ಒಣಗ್ತಾ ಉಂಟು. ಆದರೆ ಇದರ ಹತ್ತಿರದಿಂದ ಪಾಸಾಗಿ ಹೋಗುವ ಒಂದು ಹುಳಿ ಬಡಿತದೆ ಮೂಗಿಗೆ, ಅಂದರೆ ಅಷ್ಟು ಪರಿಮಳ ಬರ್ತದೆ, ಬಾಯಲ್ಲಿ ನೀರು ಬರುವಷ್ಟು ಹುಳಿ. ಅದು ಒಣಗುವಾಗ ಅದರದ್ದೊಂದು ಪರಿಮಳ ಬರ್ತದೆ.
ಕೂರನ ವಾಟರ್ ಥೆರಪಿ. ಎಲ್ಲಿ ಹೋದರೂ ಹೀಗೆ ಕೂತು ನೀರು ಕುಡಿಯುವುದವ. ಕೂರ. ಮೊನ್ನೆ ನಾನು ಮತ್ತು ಗಣಿ ನೋಡಿ ತೋಟ ಕ್ಲೀನ್ ಮಾಡಿದ್ದು. ಹೀಗಾಗಿ ಈಗ ಇಲ್ಲಿ ಅಡಿಕೆ ಮೊನ್ನೆ ಹೆಕ್ಕಿದೆಲ್ಲ ಬಾಕಿ ಇರ್ತದಲ್ಲ, ಅದೆಲ್ಲ ಸಿಗ್ತದೆ. ಆಮೇಲೆ ಇನ್ನಿಲ್ಲಿ ಗೊಬ್ಬರ ಹಾಕಲಿಕ್ಕುಂಟು. ಹಟ್ಟಿಯಲ್ಲಿರುವ ಗೊಬ್ಬರ ಈಗ ಉಂಟಲ್ಲ, ಅದನ್ನು ತಗೊಂಡು ಬಂದು ಹಾಕಲಿಕ್ಕುಂಟು. ಹಾಗಾಗಿ ಇದು ಕ್ಲೀನ್ ಆದರೆ ನಮಗೆ ತೋಟ ಸಹ ಕ್ಲೀನ್ ಆಗ್ತದೆ, ಮತ್ತು ಅಡಿಕೆ ಸಿಗ್ತದೆ, ಗೊಬ್ಬರ ಹಾಕ್ಲಿಕ್ಕೆ ಕೂಡ ಈಸಿ ಆಗ್ತದೆ ಅಂತ ಹೇಳಿ. ಮತ್ತು ಹುಲ್ಲು ಕಡಿಮೆ ಅಲ್ಲ, ಹಾಗಾಗಿ ಒಂದು ಕಟ್ಟಾಗಬೇಕಂದ್ರೆ ಸುಮಾರಷ್ಟು ಕಡೆ ಹಿರಿಬೇಕಾಗ್ತದೆ. ಹುಲ್ಲು ಈಗ ತೋಟದಲ್ಲಿ ಆಗಿದೆ, ಆದರೆ ನಾವು ಇವಾಗ ಇದನ್ನು ಕ್ಲೀನ್ ಮಾಡ್ತಾ ಇದ್ದೇವೆ ತೋಟ. ಆದರೆ ಕ್ಲೀನ್ ಮಾಡಿದ್ದು ಹೇಗಾಗಿದೆ ಅಂದರೆ ಮಿಷನ್ ಅಲ್ಲಿ ಹಿರಿದಾಗೆ ಆಗಿದೆ ಅಲ್ವಾ. ಅಡಿಕೆ ಸಾಧಾರಣ ಸಿಗ್ತಾ ಉಂಟು ಹೇಗೆ ಹಿರಿಯೋದ್ರಿಂದ. ಟಿಂಕು ಚಕ್ಕುಲಿ ಬಾಳ ನೋಡಿ ಸರಿಯಾಗಿದೆ. ಟಿಂಕಿ ಇದು ಕೈಯಲ್ಲಿ ಕಾಣ್ತುಂಟಲ್ಲ, ಮೇಲಿಂದ ನೋಡಲಿಕ್ಕೆ ಜಸ್ಟ್ ಎಂಥದ ಒಂದು ಹುಲ್ಲು ಥರ ಅನ್ನಿಸ್ತದಲ್ಲ, ಇದು ಕೀಟ ಆಯಿತಾ. ನನಗೆ ಕಚ್ಚುವಾಗಲೇ ಗೊತ್ತಾದ್ದು ಹೇಗೆ ಉಂಟು ಅಂತ ನೋಡಿ. ಇದು ನಾನು First Time ನೋಡ್ತಿರೋದು ಈ ಥರ ಕೀಟವನ್ನು ಇಷ್ಟು ವರ್ಷದಲ್ಲಿ. ನನಗೆ ಕಾಲಿ ಕಚ್ಚುತ್ತಾ ಇತ್ತು, ಎಂತ ಅಂತ ನೋಡಿದರೆ ಇದೊಂದು ಕೀಟ. ದೇವರು ಯಾವ ಥರ ಎಲ್ಲ ಸೃಷ್ಟಿ ಮಾಡ್ತಾನಲ್ಲ ಅಂದರೆ ನೋಡಿ, ಅದು ನೋಡಲಿಕ್ಕೆ ನಮಗೆ ಹುಲ್ಲು ಥರ ಅನ್ನಿಸ್ತಾ ಉಂಟು. ಇವಾಗ ಕೂಡ ಶೇಕ್ ಆಗ್ತಾ ಉಂಟು ನೋಡಿ. ಹುಲ್ಲು ಒಣಗಿದ ಹುಲ್ಲು ಥರ ಅನ್ನಿಸ್ತದೆ, ಆದರೆ ಅದು ಕಚ್ಚುವಾಗಲೇ ಗೊತ್ತಾಗೋದು ಅದೊಂದು ಕೀಟ ಅಂತ. ಮೂವ್ ಆಗ್ತಾ ಉಂಟು ನೋಡಿ ಅಂತೆ. ಅದರದ್ದು ತಲೆ ಯಾವುದು ಬುಡ ಯಾವುದು ನಂಗೆ ಗೊತ್ತಾಗೋದಿಲ್ಲ, ಆದರೆ ನೋಡಲಿಕ್ಕೆ ಹುಲ್ಲೇ ಅದು, ಒಣಗಿದ ಹುಲ್ಲೇ ಅಲ್ಲ. ನೀವ್ಯಾರಾದರೂ ನೋಡಿದ್ರಾ ಅಂತ ಹೇಳಿ. ಪ್ರಕೃತಿಯಲ್ಲಿ ಎಂತೆಂತೆಲ್ಲ ವಿಚಿತ್ರ ಇರ್ತದಲ್ಲ. ಚಿಕ್ಕದು ಮಾತ್ರ ಕಚ್ಚಿದರೆ ನಮಗೆ ಈ ರಕ್ತ ಹೀರುವ ಸೊಳ್ಳೆ ಕಚ್ಚಿದರೆ ಹೇಗಾಗ್ತದೆ ಹಾಗೆ ಅನ್ನಿಸ್ತದೆ. ನಾನು ಸೊಳ್ಳೆ ಅಂತ ಅಂದ್ಕೊಂಡೆ, ನೋಡಿದರೆ ಇದು ಹುಲ್ಲಾಯಿತು. ಹುಲ್ಲಾಗಿ ಕಟ್ಟೆ ಕಟ್ಟಿಟ್ಟಿದ್ದೇನೆ, ಎತ್ತಲಿಕ್ಕಾಗೋದಿಲ್ಲ ನಂಗೆ, ಅದಕ್ಕೆ ಇಟ್ಟು ಬಂದೆ. ಅಡಿಕೆ ನೋಡಿ ಸುಮಾರು ಅಡಿಕೆ ಸಿಗ್ತದೆ ಬೆಳೆದದ್ದು. ಹಾಗಾಗಿ ನಾನಲ್ಲಿ ಹುಲ್ಲು ಹಿರಿಯೋದಕ್ಕೆ ಸಾರ್ಥಕ ಅಂತ ಅನ್ನಿಸ್ತದೆ. ಯಾಕಂದರೆ ಇದು ಬಿಟ್ಟರೆ ಅಲ್ಲೇ ಬೆಳೆದು ಒಂದು ಗಿಡ ಆಗ್ತದೆ, ಇಲ್ಲಾಂದರೆ ನೀರು ತಾಗಿ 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 ಕುಂಬಾಗಿ ಎಂತಕ್ಕೂ ಯೂಸ್ ಆಗದಾಗೆ ಆಗಿ ಬಿಡ್ತದೆ. ಅದಕ್ಕೆ ಸಿಗುವ ಅಡಿಕೆ ಒಳ್ಳೆಯದಲ್ಲ ಹೀಗೆ ಕೆಲಸ ಮಾಡಿದರೆ ಅಂತ.
ರಿಂಗಿ ಟಿಂಕಿ ರಿಂಕಿ. ಗುಂಡಿ ಗುಂಡಣ್ಣ. ಅವಳು ಕರೆಯುವುದು ಈಗ ಅವಳ ವಾಯ್ಸ್ ಎಷ್ಟು ದೊಡ್ಡಾಗಿದೆ ಗೊತ್ತುಂಟಾ? ಅವಳಮ್ಮನನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ ಅಪ್ಪ.